ಹಲೋ ಫ್ರೆಂಡ್ಸ್, Bhagyalakshmi ಇಂದಿನ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ತಾಂಡವ್ನ ಕಪಾಳಕ್ಕೆ ರಾಮದಾಸ್ ಅವರು ಕಪಾಳ ಮೋಕ್ಷವನ್ನು ಮಾಡ್ತಾರೆ. ತಾಂಡವ್ ಮದುವೆ ನಿಲ್ಲಿಸಲಿಕ್ಕೆ ಆಲ್ಮೋಸ್ಟ್ ಪ್ರಯತ್ನವನ್ನು ಪಡ್ತಾ ಇರ್ತಾನೆ. ಏನೆಲ್ಲ ಭಾಗ್ಯನ ಬಗ್ಗೆ ಕೆಟ್ಟದಾಗಿ ಹೇಳಿ ಮದುವೆಯನ್ನು ನಿಲ್ಲಿಸುವ ಪ್ರಯತ್ನವನ್ನು ತಾಂಡವ್ ಮಾಡ್ತಾ ಇರ್ತಾನೆ. ತಾಂಡವ್ ಮದುವೆ ನಿಲ್ಲಿಸಲಿಕ್ಕೆ ಅಂತ ಹೇಳಿ ಈ ಮದುವೆಗೆ ಬಂದಾಗ ಮೊದಲು ನೋಡೋದೇ ಕುಸುಮ. ಕುಸುಮ ಅವರನ್ನು ಒಂದು ಕೋಣೆಯಲ್ಲಿ ಕಟ್ಟಿ ಹಾಕಿ ಇರ್ತಾಳೆ. ಕಟ್ಟಿ ಹಾಕಿದಂತಹ ತಾಂಡವನನ್ನು ಭಾಗ್ಯ ನೋಡ್ತಾಳೆ ಮರುದಿವಸ. ಮರುದಿವಸ ಯಾಕೆ ಇವರನ್ನು ಕಟ್ಟಿ ಹಾಕಿದ್ದಾರೆ ಇಲ್ಲಿ ಅಂತ ಹೇಳ್ಕೊಂಡು ಭಾಗ್ಯ ಬಿಟ್ಟು ಬಿಡ್ತಾಳೆ. ಬಿಟ್ಟು ಬಿಟ್ಟ ನಂತರ ಭಾಗ್ಯ ತಾಂಡವ್ ಈ ಮದುವೆಯನ್ನು ನಿಲ್ಲಿಸದೆ ನಾನು ಬಿಡೋದಿಲ್ಲ, ನಿನಗೆ ತಕ್ಕ ಬುದ್ಧಿ ಕಲಿಸ್ತೇನೆ ಅಂತ ಹೇಳಿ ಭಾಗ್ಯಳನ್ನು ಬೈದು ಅಲ್ಲಿಂದ ಹೋ ಕಾಮತ್ ಸರ್ ಹತ್ರ ಹೋಗಿ ಹೇಳ್ತಾನೆ, ನೋಡಿ ಭಾಗ್ಯ ನೀವು ಅಂದ್ಕೊಂಡ ಹಾಗೆ ಒಳ್ಳೆಯವಳಲ್ಲ, ಅವಳು ತುಂಬಾ ನಾಟಕ ಮಾಡ್ತಾಳೆ, ನಿಮ್ಮನ್ನು ನಾಟಕ ಮಾಡಿ ಮೋಸ ಮಾಡಿ ಈಗ ಕಿಶನ್ನನ್ನು ಪೂಜಾ ಜೊತೆ ಮದುವೆ ಮಾಡಿಸ್ತಾ ಇದ್ದಾಳೆ, ಅವಳ ನಾಟಕವನ್ನು ನಂಬೇಡಿ ಅಂತ ಎಲ್ಲ ಹೇಳ್ತಾಳೆ. ಹಾಗೆ ಅವಳು ಏನೇನು ಮಾಡಿದಾಳೆ, ಮದುವೆ ತಾಳಿ ಇತ್ತು, ತನ್ನ ಕುತ್ತಿಗೆಯಿಂದ ತಾಳಿಯನ್ನು ತೆಗೆದು ಗಂಡನ ಬಿಟ್ಟು ಹೀಗೆ ಬದುಕ್ತಾ ಇದ್ದಾಳೆ, ಅಲ್ಲಿ ಏನೆಲ್ಲ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾನೆ. ಇವನು ಮಾಡಿದ ಘನಕಾರ್ಯ ಯಾವುದು ಹೇಳೋದಿಲ್ಲ. ಇವನು ಹೋಗಿ ಎಷ್ಟಳನ್ನು ಮದುವೆ ಆದ ವಿಚಾರವನ್ನಲ್ಲಿ ಹೇಳ್ತಾ ಇಲ್ಲ. ಅವನು ಭಾಗ್ಯ ಹಾಗೆ ಮಾಡಿದಾಳೆ, ಹೀಗೆ ಮಾಡಿದಾಳೆ, ಗಂಡನ ಬಿಟ್ಟು ಹೀಗೆ ಮಾಡಿದಾಳೆ ಅಂತ ಹೇಳಿ. ಗಂಡ ಗಂಡನ ಹಾಗೆ ಇದ್ದರೆ ಯಾಕೆ ಯಾರು ಬಿಡ್ತಾರೆ ಅಲ್ವಾ? ಆ ರೀತಿ ಹೇಳಿದಂಥ ಇವಳ ಮಾತನ್ನ ಇವನ ಮಾತನ್ನ ಕಾಮತ್ ಸರ್ ಒಮ್ಮೆಗೆ ಹೌದಾ ನೀನಾಗಾದರೆ ಮದುವೆ ನಿಲ್ಲಿಸು, ನಿನ್ನ ನೀನು ಇಷ್ಟೆಲ್ಲ ಹೇಳಿದೆ ಅಂತ ಹೇಳಿ ಭಾಗ್ಯನಲ್ಲಿ ನಾನು ಕೇಳಲೇಬೇಕು ಅಂತ ಹೇಳಿ ಕಾಮತ್ ಸರ್ ಹೇಳ್ತಾರೆ. ಭಾಗ್ಯ ಭಾಗ್ಯ ಅಂತ ಹೇಳಿ ಭಾಗ್ಯಳನ್ನು ಕರೀತಾರೆ. ಈ ಬ ಈ ಮದುವೆ ನಡೆದ್ರೆ ಕಿಶನ್ಗೆ ಒಳ್ಳೇದಾಗಲ್ಲ, ಕಿಶನ್ನ ಜೀವನ ಹಾಳಾಗ್ಬೋದು ಅಂತ ಹೇಳಿ ಕಾಮತ್ ಸರ್ ಹೇಳ್ತಾರೆ. ಆಗ ಇಲ್ಲಿ ತಾಂಡವ್ಗೆ ತುಂಬಾ ಖುಷಿಯಾಗುತ್ತೆ, ತನ್ನಿಂದಾಗಿ ಮದುವೆ ನಿಲ್ಲಿಸಿದ್ನಲ್ಲ ಅಂತ ಹೇಳಿ ಸ್ಯಾಡಿಸ್ಟ್ ಥರ ಬಿಹೇವ್ ಮಾಡ್ತಾನೆ ತಾಂಡವ್. ಇವರೆಲ್ಲ ಒಂಥರ ನೋವಲ್ಲಿ ತನ್ನ ಸಂತೋಷವನ್ನು ಕಂಡುಕೊಳ್ತಾನೆ. ಹಾಗೆ ನಾನು ಆಯ್ತಾಗಾದರೆ ನೀನು ಮದುವೆ ನಿಲ್ಲಿಸು ಅಂತ ಹೇಳಿ ಕಾಮತ್ ಸರ್ ಹೇಳ್ತಾರೆ. ಹಾಗೆ ಮದುವೆ ನಿಲ್ಲಿಸಲಿಕ್ಕೆ ಅಂತ ಹೇಳಿ ಮದುವೆಯ ಏನು ಕೆಲಸಗಳು ನಡೀತಾ ಇದೆ ಅಲ್ಲಿಗೆಲ್ಲ ಹೋಗ್ತಾನೆ. ಅಡಿಗೆ ಮಾಡುವಲ್ಲಿಗೆ ಮತ್ತು ಏನು ಮಂಟಪದ ಅಲಂಕಾರ ಎಲ್ಲ ಮಾಡ್ತಾ ಇದ್ದಾರೆ ಅಲ್ಲಿಗೆಲ್ಲ ಹೋಗ್ತಾನೆ ತಾಂಡವ್. ಅಲ್ಲಿಗೆಲ್ಲ ಹೋಗಿ ನಿಲ್ಲಿಸಿ ಮದುವೆ ನಿಲ್ಲಿಸಿ, ಮದುವೆ ಆಗೋದಿಲ್ಲ, ನಿಮ್ಮ ಕೆಲಸ ಎಲ್ಲ ನಿಲ್ಲಿಸಿ ಅಂತ ಹೇಳ್ತಾರೆ. ಆದರೆ ಯಾರು ಮಾತ್ರ ಯಾರು ಕೂಡ ಇವನ ಮಾತನ್ನು ಕೇಳೋದಿಲ್ಲ. ಆಗ ಏನು ಮಾಡೋದಪ್ಪ, ನನ್ನ ಮಾತನ್ನು ಕೇಳೋದಿಲ್ಲ ಅಂತ ಇತ್ತ ಕಡೆ ಬರಬೇಕಾದ್ರೆ ಕುಸುಮ ಸಿಗ್ತಾರೆ. ತಾಂಡವ್ ನಿನಗೆ ದಮ್ಮಯ್ಯ ಹೇಳ್ತಾನೆ, ನಿನ್ನ ಕೈ ಮುಗಿದು ಕೇಳ್ಕೊಳ್ತೇನೆ, ದಯವಿಟ್ಟು ಈ ಮದುವೆನ ನಿಲ್ಲಿಸುವ ಪ್ರಯತ್ನವನ್ನು ಬಿಟ್ಟು ಬಿಡು, ಮದುವೆನ ನಿಲ್ಲಿಸಬೇಡ, ಹೀಗೆ ಮಾಡಿ ನಿಂಗೆ ಭಾಗ್ಯಂಗೆ ತೊಂದರೆ ಕೊಟ್ಟು ನಿನಗೆ ಏನು ಲಾಭ, ಅವಳ ನೆಮ್ಮದಿಯನ್ನು ಯಾಕೆ ಹಾಳು ಮಾಡ್ತಿ? ಅದಕ್ಕೆ ತಾಂಡವ್ ಹೇಳ್ತಾನೆ, ನನಗೆ ಯಾರು ಕೂಡ ನೆಮ್ಮದಿಯಾಗಿದ್ದರೆ ನಾನು ಸಹಿಸ್ಕೊಳ್ತೇನೆ, ಆದರೆ ಭಾಗ್ಯ ನೆಮ್ಮದಿಯಾಗಿದ್ದರೆ ನಾನು ಸಹಿಸ್ಕೊಳ್ಳೋದಿಲ್ಲ. ಅವಳನ್ನು ಅವಳಿಗೆ ಅವಮಾನ ಮಾಡಲೇಬೇಕು, ಅವಳೆಲ್ಲರ ಎದುರು ಅವಳ ಮಾನ ಹೋಗಿ ಅವಳು ಅವಮಾನ ಪಡಬೇಕು ಅಂತ ಹೇಳಿ ಹೇಳ್ತಾನೆ. ಭಾಗ್ಯನ ಮೇಲೆ ಯಾಕೆ ಇಷ್ಟು ದ್ವೇಷ ಅಂತಲೇ ಅರ್ಥ ಆಗೋದಿಲ್ಲ. ಭಾಗ್ಯ ಇಷ್ಟು ಒಳ್ಳೆಯವಳಾಗಿದ್ಲು ಕೂ ಆಗಿದ್ದರೂ ಕೂಡ ತಾಂಡವನ ಪಾಲಿಗೆ ಅಂತೂ ಕೆಟ್ಟವಳೆ.
ಅವಳು ಏನೇ ಮಾಡಿದರೂ ಕೂಡ ಅವನಿಗೆ ಪಾ ಅವಳು ಮದುವೆಯಾಗಿ ಬಂದದ್ದೇ ನಿಜವಾಗಿ ತಾಂಡವ್ನ ಬಾಳಲ್ಲಿ ಅದು ತಪ್ಪು, ಅವನಿಗೆ ಇಷ್ಟ ಇರಲಿಲ್ಲ. ಆದರೆ ಮದುವೆ ಆಗಿ ಹದಿನೈದು ವರ್ಷ ಆದರೂ ಕೂಡ ಇನ್ನೂ ಕೂಡ ಹೆಂಡತಿಯನ್ನು ದ್ವೇಷ ಮಾಡ್ತಾನೇ ಇದ್ದಾನೆ. ಒಂದು ದಿನ ಕೂಡ ಪ್ರೀತಿಯಿಂದ ಹೆಂಡತಿ ಜೊತೆ ಮಾತಾಡಿದವನಲ್ಲ ತಾಂಡವು. ಹಾಗಾಗಿ ಅವನಿಗೊಂದು ಥರ ದ್ವೇಷವೇ ಬೆಳೆದು ಬಿಟ್ಟಿದೆ. ಭಾಗ್ಯಳನ್ನು ನೋಡಿದರೆ ದ್ವೇಷ. ಹಾಗೆ ಮುಂದೆ ಈ ಎಪಿಸೋಡಲ್ಲಿ ಒಂದು ಊಹಿಸದ ತಿರುವು ಕೂಡ ಬರ್ತದೆ. ಭಾಗ್ಯನೇ ಈ ಮದುವೆಯನ್ನು ನಿಲ್ಲಿಸಿ ಬಿಟ್ಟು ಹೋಗ್ತಾಳೆ. ಈ ಮದುವೆ ಆಗೋದು ಬೇಡ ಅಂತ ಹೇಳಿ ಪೂಜಾಳನ್ನು ಕರ್ಕೊಂಡು ಹೋಗ್ತಾಳೆ. ಇದಕ್ಕೆ ಏನು ಕಾರಣ, ಯಾಕೆ ಭಾಗ್ಯ ಹೀಗೆ ಮಾಡಿದ್ಲು ಅನ್ನೋದನ್ನು ನಾವು ಮುಂದೆ ತಿಳ್ಕೊಳ್ಬೇಕಾಗಿದೆ. ಹಾಗೆ ಇಲ್ಲಿ ತಾಂಡವನ ಹತ್ರ ಕೈ ಮುಗಿದು ಕೇಳ್ತಾಳೆ, ನೀನೇನು ಬೇ ಕೇಳ್ತೀಯೋ ಅದನ್ನು ನಾನು ಮಾಡ್ತೇನೆ, ನೀನೀಗ ಮದುವೆಯನ್ನು ನಿಲ್ಲಿಸಬೇಡ ಅಂತ ಹೇಳಿ ಕೇಳ್ತಾಳೆ. ಹಾಗಾದರೆ ನೀನು ನನ್ನ ಒಂದು ಫೇವರ್ ಮಾಡಬೇಕು, ನೀನು ಮತ್ತು ಅಪ್ಪ ನನ್ನ ಜೊತೆ ಬರಬೇಕು, ಹಾಗಾದರೆ ನಾನು ನೀನು ಹೇಳಿದ ಹಾಗೆ ಮಾಡ್ತೇನೆ ಅಂತೇಳಿ ಇಲ್ಲಿ ತಾಂಡವ್ ಹೇಳ್ತಾನೆ. ಆ ಒಂದು ಅವನ ಒಂದು ಫೇವರ್ ಆಗಿ ಮಾಡಲಿಕ್ಕೆ ಕುಸುಮನಿಗೆ ಮನಸ್ಸಿರೋದಿಲ್ಲ. ಭಾಗ್ಯಳನ್ನು ಬಿಟ್ಟು ಹೋಗಲಿಕ್ಕೆ ಕುಸುಮನಿಗಾಗಲಿ ಕುಸುಮನ ಗಂಡ ಧರ್ಮ ಅವರಿಗಾಗಲಿ ಮನಸ್ಸಿಲ್ಲ. ಅವರು ಅವನ ಫೇವರ್ ಮಾಡಲಿಕ್ಕೆ ತಯಾರಿರೋದಿಲ್ಲ. ನೀನು ನನ್ನ ಫೇವರ್ ಮಾಡೋದಿಲ್ಲ ಅಂದರೆ ನಾನು ನಿನ್ನ ಫೇವರ್ ಮಾಡೋದಿಲ್ಲ, ಈ ಮದುವೆಯನ್ನು ನಿಲ್ಲಿಸಿಯೇ ನಿಲ್ಲಿಸ್ತೇನೆ ಅಂತ ಹೇಳಿ ಹೇಳ್ತಾನೆ. ಹೀಗೆ ಹೇಳಬೇಕಾದ್ರೆ ಅಲ್ಲಿಂದ ಭಾಗ್ಯ ಮತ್ತು ಎಲ್ಲರೂ ಫ್ಯಾಮಿಲಿ ಮೆಂಬರ್ಸು ಮತ್ತು ರಾಮದಾಸ್ ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಕನ್ನಿಕನಿಗಂತೂ ಭಾರಿ ಖುಷಿ ಆಗ್ತದೆ, ತಾಂಡವ್ ಬಂದು ಈ ರೀತಿ ಮಾಡಿದ್ರಿಂದ ಮದುವೆ ನಿಂತು ಬಿಡ್ತದೆ ಅಂತ ಹೇಳಿ ತುಂಬ ಖುಷಿಯಾಗಿರ್ತಾಳೆ. ಆಗ ಏನೋ ನೀನು ಮದುವೆ ನಿಲ್ಲಿ, ನಾನು ಎಲ್ಲರ ಹತ್ರ ಹೇಳಿದೆ ಮದುವೆ ಕಾರ್ಯ ನಿಲ್ಲಿಸಿ, ಇದು ನಡೆಯೋದಿಲ್ಲ, ಅಡಿಗೆ ಮಾಡಬೇಡಿ ಅಂತ ಹೇಳಿ ಅಡಿಗೆಯವ್ರ ಹತ್ರ ಕೂಡ ಹೇಳಿದೆ, ಆದರೆ ಯಾರು ಕೂಡ ನನ್ನ ಮಾತನ್ನೇ ನಂಬೋದಿಲ್ಲ ಅಂತ ಹೇಳಿ ತಾಂಡವ್ ಹೇಳ್ತಾಳೆ. ಹಾಗೆ ಹೇಳಬೇಕಾದ್ರೆ ನೋಡು, ಅಡಿಗೆಯವರು ಕೆಲಸದವರೆಲ್ಲ ನಾವು ಹೇಳಿದ ಹಾಗೆ ಇರೋದು, ಅವರಲ್ಲಿ ನಿನ್ನ ಮಾತನ್ನೇ ನಂಬೋದಿಲ್ಲ, ಅವರೇ ನಿನ್ನ ಮಾತನ್ನು ನಂಬೋದಿಲ್ಲ ಅಂತ ಹೇಳಿದ ಮೇಲೆ ನಾನು ನಿನ್ನ ಮಾತನ್ನು ನಂಬ್ತೇನಾ ಅಂತ ಹೇಳಿ ಇಲ್ಲಿ ರಾಮದಾಸ್ ಅವರು ತಿರುಗಿ ಬೀಳ್ತಾರೆ ತಾಂಡವ್ಗೆ. ಆಗ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಹಾಗೆ ತುಂಬ ಟೆನ್ಷನ್ ಆಗಿತ್ತು ಎಲ್ರಿಗೂ, ಮದುವೆ ನಡೆಯೋದಿಲ್ಲಲ್ಲ, ಏನು ಮಾಡೋದಪ್ಪ, ಈ ತಾಂಡವನನ್ನು ಏನು ಮಾಡೋದು ಅಂತ ಹೇಳಿ ತುಂಬಾ ಭಯ ಆಗಿತ್ತು ಎಲ್ರಿಗೂ. ರಾಮದಾಸ್ ಅವರು ಈ ಥರ ಮಾತಾಡಬೇಕಾದ್ರೆ ಎಲ್ರಿಗೂ ಖುಷಿ ಆಗುತ್ತೆ. ಹಾಗೆ ಇಲ್ಲ, ಭಾಗ್ಯ ಅಂಥವಳು ಇಂಥವಳು ಕೆಟ್ಟವಳು ಅಂತೇಳಿ ಮತ್ತೆ ಹೇಳ್ತಾನೆ, ನೀ ಭಾಗ್ಯನ ನಾಟಕಕ್ಕೆ ಬಲಿಯಾಗಬೇಡಿ, ಭಾಗ್ಯನೂ ಅಷ್ಟೇ ಪೂಜಾನೂ ಅಷ್ಟೇ, ಅವಳು ಬರೀ ಫೋರ್ ಟ್ವೆಂಟಿ ನಾಟಕ ಮಾಡ್ತಾರೆ, ಚೀಟ್ ಮಾಡ್ತಾರೆ, ಅವಳು ಮದುವೆ ಆಗಿ ಬಂದರೆ ಕಿಶನ್ನ ಬಾಳಂತೂ ಚೆನ್ನಾಗಿರ್ಲಿಕ್ಕಿಲ್ಲ, ಹಾಗೆ ನಿಮ್ಮನ್ನೆಲ್ಲ ಒಂದಾಗಿ ಬದುಕಲಿಕ್ಕೆ ಬಿಡಲಿಕ್ಕಿಲ್ಲ, ನಿಮ್ಮನ್ನೆಲ್ಲ ಬೇರೆ ಬೇರೆ ಮಾಡ್ತಾಳೆ ಅವಳು, ನನ್ನನ್ನು ನನ್ನ ಜೀವನದಲ್ಲಿ ಎಲ್ಲವನ್ನ ನಾನು ಕಳ್ಕೊಂಡಿದ್ದೇನೆ ಅವಳಿಂದಾಗಿ, ನನ್ನ ತಂದೆ ತಾಯಿಯನ್ನು, ನನ್ನ ಕೆಲಸವನ್ನು, ಎಲ್ಲವನ್ನ, ಇಡೀ ನನ್ನ ಜೀವನದಲ್ಲಿ ಬೇಕಾಗಿರುವ ನನ್ನ ನೆಮ್ಮದಿಯನ್ನೇ ಕಳ್ಕೊಂಡಿದ್ದೇನೆ ಅಂತೇಳಿ ಹೇಳ್ತಾನೆ. ನೀನು ಬಾಯಿ ಮುಚ್ಚು ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಾರೆ ರಾಮದಾಸ್ ಅವರು. ಇಲ್ಲ ಸರ್, ನೀವೇನು ಹೇಳ್ತಾ ಇದ್ದೀರಾ, ಭಾಗ್ಯಳನ್ನು ನೀವು ಯಾಕೆ ನಂಬ್ತೀರಾ, ಅವರು ಇನ್ನೋಸೆಂಟಾಗಿ ನಿಮ್ಮ ಜೊತೆ ನಾಟಕ ಮಾಡೋದಷ್ಟೇ ಅಂತ ಹೇಳಿ ಹೇಳ್ತಾನೆ ತಾಂಡವ. ಆದರೂ ಇನ್ನೊಂದು ಕಪಾಳಕ್ಕೆ ಮೂರ್ನಾಲ್ಕು ಸಲ ಹೊಡಿತಾರೆ ರಾಮದಾಸ್. ನೀವು ಈ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಸರ್, ನಂಬಿ, ದಯವಿಟ್ಟು ನಂಬಿ ಅಂತ ಹೇಳಿ ಹೇಳ್ತಾನೆ ತಾಂಡವ. ಆದರೆ ತಾಂಡವನ ಮಾತನ್ನು ನಂಬೋದಿಲ್ಲ. ನೀನು ಇನ್ನೂ ಭಾಗ್ಯನ ಬಗ್ಗೆ ಒಂದು ಮಾತಾಡಿದರೂ ಕೂಡ ನಾನು ಕೇಳೋದಿಲ್ಲ, ಭಾಗ್ಯ ಹೇಗೆ ಏನು ಎಂಬುದು ನನಗೆ ಗೊತ್ತು, ನೀನು ಹೇಳಬೇಕಾಗಿಲ್ಲ, ಭಾಗ್ಯನ ಬಗ್ಗೆ ಒಂದು ಮಾತಾಡಿದರೆ ನೋಡು ಅಂತ ಸೆಕ್ಯೂರಿಟಿಯನ್ನು ಕರೀತಾರೆ. ಅಲ್ಲಿ ಮ್ಯಾನೇಜರ್ ಯಾರಿದ್ದಾರೆ ಅವರನ್ನು ಕರೀತಾರೆ. ಅವರನ್ನು ಕರೆದು ಇವನನ್ನು ಇಲ್ಲಿಂದ ಹೊರಗೆ ಹಾಕು, ಇವನು ಮದುವೆ ನಿಲ್ಲಿಸುವ ಇಂಟೆನ್ಷನ್ ಇಟ್ಕೊಂಡೇ ಇಲ್ಲಿಗೆ ಬಂದಿದ್ದಾನೆ, ಇವನು ಒಂದು ಕ್ಷಣ ಇಲ್ಲಿ ಇರೋದು ಬೇಡ ಅಂತೇಳಿ ಸಿಟ್ಟಿನಲ್ಲಿ ರಾಮದಾಸ್ ತಾಂಡವನನ್ನು ಹೊರಗೆ ಹಾಕ್ತಾರೆ. ತಾಂಡವನನ್ನು ಎರಡು ಜನ ಕೆಲಸದವರು ಬಂದು ಎಳೆದುಕೊಂಡು ಹೋಗಿ ಹೊರಗೆ ಇದು ಹಾಲಿಂದ ಹೊರಗಡೆ ಹಾಕ್ತಾರೆ. ಅಷ್ಟು ಹಾಕಬೇಕಾದ್ರೆ ಅಲ್ಲಿ ಎದುರಿಗೆ ಅಲ್ಲಿ ಸಿಟಿ ಹಾಸ್ಟೆ ಇದು ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದ ಅಂತಹ ಭಾಗ್ಯನ ಫ್ರೆಂಡ್ ಬರ್ತಾರೆ. ಭಾಗ್ಯನ ಫ್ರೆಂಡ್ ಬಂದಾಗ ಆಯ್ತಾ, ಇವನನ್ನು ಯಾಕೆ ಇಲ್ಲಿ ಹೊರಗೆ ಹಾಕಿದ್ರು, ಏನೋ ಕಿರಿಕಿರಿ ಮಾಡಿರಬೇಕು, ಮದುವೆಗೆ ತೊಂದರೆ ಕೊಡಲಿಕ್ಕೆ ಬಂದಿರಬೇಕು, ಅದಕ್ಕೆ ಹೊರಗೆ ಹಾಕಿದ್ದಾರೆ, ಇವನಿಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ಲ ಅಂತ ಬೈಕೊಂಡು ಒಳಗೆ ಬರ್ತಾಳೆ ಅವಳು. ಹಾಗೆ ಬರಬೇಕಾದ್ರೆ ಅಲ್ಲಿ ಆದಿ ನೋಡ್ತಾ ಇರ್ತಾನೆ ಯಾರನ್ನೂ ಎಳ್ಕೊಂಡು ಹೊರಗೆ ಹೋಗುದು. ಆದರೆ ಅವನು ತಾಂಡವ್ ಅಂತ ಹೇಳಿ ಆದಿಗೆ ಇನ್ನೂ ಕೂಡ ಗೊತ್ತಾಗಲಿಲ್ಲ. ಆಗ ಅಲ್ಲಿ ಎಳ್ಕೊಂಡು ಹೋದ ಕೆಲಸದವ್ರ ಹತ್ರ ಕೇಳ್ತಾನೆ, ಯಾರನ್ನು ಅಲ್ಲಿ ಹೊರಗೆ ಹಾಕಿದ್ದು ಅಂತೇಳಿ. ಯಾರೋ ಬಂದು ಕಿರಿಕಿರಿ ಮಾಡ್ತಾ ಇದ್ದ, ಗಲಾಟೆ ಮಾಡ್ತಿದ್ದ, ಅದಕ್ಕೆ ಅವನನ್ನು ಹೊರಗೆ ಹಾಕಿದ್ದು ಅಂತ ಕೆಲಸದವರು ಹೇಳಿದರು. ಆಗ ಇವಳು ಹೇಳ್ತಾಳೆ, ಅದು ಭಾಗ್ಯನ ಫ್ರೆಂಡ್ ಬಂದವಳು ಹೇಳ್ತಾಳೆ, ಇದು ಅವಳು ಭಾಗ್ಯನ ಗಂಡ, ಅವನು ಕಿರಿಕ್ ಮಾಡಲಿಕ್ಕೆ ಬಂದದ್ದು ಅಂತೆಲ್ಲ ಹೇಳ್ತಾನೆ. ಹಾಗೆ ಆದಿಗೆ ಎಲ್ಲ ವಿಷಯವನ್ನು ಕೂಡ ಅವಳು ತಿಳಿಸ್ತಾಳೆ. ಸಿಟಿ ಆಫ್ ಲೈಫ್ ಅದು ಹೋಟೆಲಲ್ಲಿ ಏನೆಲ್ಲ ಆಗಿತ್ತು, ಭಾಗ್ಯನನ್ನ ಕೆಲಸಕ್ಕೆ ಅವಳು ಅವಳು ಮೈನ್ ಚೆಫ್ ಆಗಿ ಭಾಗ್ಯ ಕೆಲಸ ಮಾಡ್ತಾ ಇದ್ಲು. ಆಗ ಅವಳನ್ನೇ ಕನ್ನಿಕಾ ಹೇಗೆ ಹೊರಗೆ ಹಾಕಿದ್ಲು, ಸುಳ್ಳು ಅಪವಾದ ಹೊರಿಸಿ ಭಾಗ್ಯನನ್ನು ಹೊರಗೆ ಹಾಕಿದ್ದು, ಆ ಎಲ್ಲ ಕಥೆಯನ್ನು ಆದಿಗೆ ಹೇಳ್ತಾರೆ. ಆ ಇವರು ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದವಳು ಅಸಿಸ್ಟೆನ್ಸಿಗೆ ಬೇಕಾಗಿ ಭಾಗ್ಯ ತನ್ನ ಕೆಲಸವನ್ನೇ ರಾಜೀನಾಮೆ ಮಾಡಿದ್ಲು, ಬೇರೆಯವರ ಅಪವಾದವನ್ನು ತಾನು ಹೊತ್ತುಕೊಂಡ್ಲು. ಆ ಭಾಗ್ಯ ಇರೋದೇ ಹಾಗೆ, ಅವಳು ಇನ್ನೊಬ್ಬರಿಗೆ ಕಷ್ಟ ಆಗೋದನ್ನು ಸಹಿಸೋದಿಲ್ಲ, ಬೇರೆಯವರಿಗೆ ಕಷ್ಟ ಆಗ್ತದೆ ಅಂತ ಆದರೆ ಆ ಕಷ್ಟವನ್ನು ತಾನೇ ತಕ್ಕೊಳ್ತಾಳೆ, ಅಂತಹ ಒಂದು ಒಳ್ಳೆ ಮನಸ್ಸಿನವಳು ಭಾಗ್ಯ ಅಂತ ಹೇಳಿ ಆದಿಗೆ ಹೇಳ್ತಾಳೆ ಅವಳು. ಇದನ್ನೆಲ್ಲ ಕೇಳಿ ಆದಿಗೆ ಆಶ್ಚರ್ಯ ಆಗ್ತದೆ, ಏನು ಕನ್ನಿಕಾ ಇಷ್ಟೆಲ್ಲ ಮಾಡಿದಾಳ ಅಂತ ಹೇಳಿ ಕನ್ನಿಕನ ವಿಷಯ ಕೂಡ ಆದಿಗೆ ಗೊತ್ತಾಗ್ತದೆ. ಆದರೆ ಮುಂದೆ ಭಾಗ್ಯ ಸಡನ್ನಾಗಿ ಈ ನಿರ್ಧಾರ ಯಾಕೆ ತಕ್ಕೊಳ್ತಾಳೆ, ಮದುವೆಯನ್ನು ಯಾಕೆ ನಿಲ್ಲಿಸ್ತಾಳೆ ಅನ್ನೋದು ಅವಳ ಸ್ವಾಭಿಮಾನದ ಪ್ರಶ್ನೆ. ಅವಳ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಭಾಗ್ಯ ಯಾವತ್ತೂ ಕೂಡ ಅದನ್ನು ತಡೆಯೋದಿಲ್ಲ. ಈ ಮದುವೆ ಎಲ್ಲ ಖರ್ಚುಗಳು ಮೀನಾಕ್ಷಿ ಮತ್ತು ಕನ್ನಿಕಾ ಇಬ್ಬರು ಸೇರಿಕೊಂಡು ಮಾಡುವಂಥದ್ದು. ಈ ಮದುವೆ ಎಲ್ಲ ಖರ್ಚು ಅವರದ್ದು. ಅಷ್ಟಾಗುವಾಗ ತನ್ನದು ಏನೂ ಇಲ್ಲ ಅಂತ ಆಗ್ತದೆ. ಈ ಮದುವೆ ಅವಳಿಗೆ ಅಸ್ತಿತ್ವವೇ ಇಲ್ಲ ಅಂತ ಹೇಳಿ ಅನ್ನಿಸ್ಬಿಡ್ತದೆ. ಆ ಕಾರಣಕ್ಕೆ ಅವಳು ಮದುವೆಯನ್ನು ನಿಲ್ಲಿಸ್ಬಿ ಬಿಡ್ತಾಳೆ. ಆಮೇಲೆ ಮುಂದೆ ತನ್ನ ಖರ್ಚಿನಲ್ಲೇ ಅವಳು ಪೂಜಾನ ಮದುವೆ ಕಿಶನ್ ಜೊತೆಗೆ ಮಾಡ್ತಾಳ. ಮುಂದೆ ಏನಾಗುತ್ತೆ, ಇದೇ ಮಂಟಪದಲ್ಲಿ ಮದುವೆ ಆಗುತ್ತಾ ಅನ್ನೋದನ್ನು ನಾವು ಮುಂದಿಕ ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಾಗಿದೆ. ಇದು ಆದಿ ಮಾಡಿದ ಕುತಂತ್ರವ, ಕನ್ನಿಕಾ ಮಾಡಿದ ಕುತಂತ್ರವ ಅಥವಾ ಮೀನಾಕ್ಷಿ ಮಾಡಿದ ಕುತಂತ್ರವ ಅನ್ನೋದು ನಾವು ಮುಂದೆ ನೋಡಬೇಕಾಗಿದೆ. ಮನೆಯವರೆಲ್ಲರಿಗೂ ಆಶ್ಚರ್ಯ ಆಗಿದೆ, ಮದುವೆಯನ್ನು ನಿಲ್ಲಿಸಿಬಿಟ್ಟಿದ್ದಾಳೆ ಭಾಗ್ಯ. ಏನಾಗುತ್ತೆ ಮುಂದೆ ಕಾದು ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೀಗೆಯೇ ಬೇರೆ ಬೇರೆ ಡೈಲಿ ಅಪ್ಡೇಟ್ಸ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, bye bye, take care, thank you.